ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕಾವ್ಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ದಿನ ಮುದ್ದೆ ಜೊತೆ ಅನ್ನದ ಜೊತೆ ಹೊಂದ್ಕೊಳೋ ಹಾಗೆ ಸೂಪರಾಗಿ ಹಳ್ಳಿಗಳ ಕಡೆ ಸಿಗುವಂಥ ಅಣ್ಣೆ ಸೊಪ್ಪು ಬಳಸ್ಕೊಂಡು ಇದು ರುಚಿಯಾದ ಸೊಪ್ಪು ಸಾಂಬಾರು ಹೇಗೆ ಮಾಡೋದು ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮೇಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ಲೈಕು ಶೇರು ಕಮೆಂಟ್ ಮಾಡೋದು ಮರಿಬೇಡಿ. ಈಗ ಬನ್ನಿ ಹೇಗೆ ಮಾಡಬೇಕು ಮತ್ತು ಬೇಕಾದ ಪದಾರ್ಥ ತೋರಿಸ್ಕೊಡ್ತೀನಿ. ಈಗ ಬನ್ನಿ ಬೇಕಾದ ಪದಾರ್ಥ ಮಾಡುವ ವಿಧಾನ ತೋರಿಸ್ಕೊಡ್ತೀನಿ ನಾನು. ನೋಡಿ, ಅಣ್ಣೆ ಸೊಪ್ಪು ತೊಗೊಂಡಿದ್ದೀನಿ. ಹೊಲಗಳಲ್ಲಿ ಸಿಗುವಂಥ ಅಣ್ಣೆ ಸೊಪ್ಪು ನೋಡಿ, ಅಣ್ಣೆ ಸೊಪ್ಪು ಈ ರೀತಿ ಇರುತ್ತೆ. ಹಳ್ಳಿಗಳ ಕಡೆ ಸಿಗುತ್ತೆ, ಹಾಗೆ ಮಾರ್ಕೆಟಲ್ಲೂ ಇಕ್ಕಿರುತ್ತಾರೆ. ಅಣ್ಣೆ ಸೊಪ್ಪು ಅಂದರೆ ನೀವು ಕೇಳಿದ್ರೆ ಕೊಡ್ತಾರೆ. ನೋಡಿ, ತುಂಬ ಫ್ರೆಶ್ ಆಗಿದೆ ಇದು ಸೊಪ್ಪು. ಸಾಂಬಾರೂ ಅದೇ ಥರ ನಾವು ಫ್ರೆಶ್ ಆಗಿದ್ದಾಗೆ ಯಾವುದೇ ತರಕಾರಿ ಆಗಲಿ ಸೊಪ್ಪಾಗಲಿ ಫ್ರೆಶ್ ಆಗಿದ್ದಾಗ ಮಾಡಿಕೊಂಡ್ರೇ ಸಾಂಬಾರು ಅನ್ನೋದ್ರ ಟೇಸ್ಟು ನಮಗೆ ಚೆನ್ನಾಗಿರುತ್ತೆ. ಈಗ ಬನ್ನಿ ಬೇಕಾದ ಪದಾರ್ಥ ತೋರಿಸ್ಕೊಡ್ತೀನಿ. ನಾನು ನೋಡಿ ಅಣ್ಣೆ ಸೊಪ್ಪು ತೊಗೊಂಡಿದ್ದೀನಿ ನೋಡಿ, ಹೇಳಿದ್ನಲ್ವ. ಇದು ಒಂದು ಈರುಳ್ಳಿನ ಕಟ್ ಮಾಡಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಒಂದು ಟೊಮೊಟೊ, ನೋಡಿ ಸ್ವಲ್ಪ ನಿಂಬೆಹಣ್ಣು ಗಾತ್ರ ಆಗೋಷ್ಟು ಹುಣಸೆಹಣ್ಣು. ನಾನು ಹಸಿಮೆಣ್ಸು ತೊಗೊಂಡಿದ್ದೀನಿ, ಒಂದು 5 ತೊಗೊಂಡಿದ್ದೀನಿ. ಖಾರ ಜಾಸ್ತಿ ಇದೆ ಅಂತ ನಾನು 5 ತೊಗೊಂಡಿದ್ದೀನಿ. ನೀವು ಇನ್ನೂ ಖಾರ ತಿಂತೀರಂದರೆ ಬಳಸ್ಕೋಬೋದು. ಸ್ವಲ್ಪ ಜೀರಿಗೆ, ನಾನು ಹುರುಳಿಕಾಳನ್ನ ಹುರಿದು ತೊಗೊಂಡಿದ್ದೀನಿ. ನೋಡಿ, ಒಂದು ಕಪ್ ಆಗೋಷ್ಟು ಹುರುಳಿಕಾಳು ತೊಗೊಂಡಿದ್ದೀನಿ. ಒಗ್ಗರಣೆಗೆ ಎಣ್ಣೆ ಮತ್ತು ಕರಿಬೇವು, ಜೀರಿಗೆ, ಸಾಸಿವೆ, ಸ್ವಲ್ಪ ಈರುಳ್ಳಿ ಮತ್ತು ಒಣಮೆಣ್ಸು 2 ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಹೇಗೆ ಮಾಡುವಂಥ ತೋರಿಸ್ಕೊಡ್ತೀನಿ ನೋಡಿ. ಈಗ ನಾನು ನೋಡಿ ಮೊದಲು ಒಂದು ಸ್ಟವ್ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ನೀರು ಸೇರಿಸ್ಕೊತೀನಿ. ಈಗ ನಾವು ಸೊಪ್ಪನ್ನ ಚೆನ್ನಾಗಿ ತೊಳ್ಕೊಬೇಕು, ಮಣ್ಣಿರುತ್ತೆ ಅದರಿಂದ. ಈಗ ನಾವು ಸೊಪ್ಪನ್ನ ಸೇರಿಸ್ಕೊತೀನಿ ನೋಡಿ ಕುಕ್ಕರ್ಗೆ. ನೀವು ತಪ್ಪಲೆದಲ್ಲೂ ಬೇಯಿಸ್ಕೋಬೋದು ನಿಮಗೆ ಟೈಮ್ ಇದ್ದರೆ. ಈಗ ನಾನು ನೋಡಿ ಸೊಪ್ಪನ್ನ ಕುಕ್ಕರ್ಗೆ ಸೇರಿಸ್ಕೊಂಡಿದ್ದೀನಿ. ಈಗ ಉಳಿದಿರೋ ಪದಾರ್ಥ ಸೇರಿಸ್ಕೊಳ್ಳೋಣ. ಈಗ ನಾನು ಸೊಪ್ಪೆಲ್ಲ ಕುಕ್ಕರ್ ಸೇರಿಸ್ಕೊಂಡಿದ್ದೀನಲ್ಲ, ಈರುಳ್ಳಿ ತೊಗೊಂಡಿದ್ದಲ್ಲ ಅದನ್ನು ಸೇರಿಸ್ಕೊಳ್ಳೋಣ. ಸ್ವಲ್ಪ ಬೆಳ್ಳುಳ್ಳಿ, ನಾನು ಒಂದು ಗಡ್ಡೆ ಆಗೋಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಟೊಮೊಟೊ, ನಾನು ಹುಳಿ ಟೊಮೊಟೊ ತೊಗೊಂಡಿದ್ದೀನಿ. ಹುಳಿ ಟೊಮೊಟೊ ತೊಗೊಂಡಿಂದ ನಾನು ಹುಣ್ಸೆಹಣ್ಣು ಸ್ವಲ್ಪ ಕಮ್ಮಿ ಸೇರಿಸ್ಕೊತೀನಿ. ನೀವು ಫಾರಮ್ ಆದರೆ ಸ್ವಲ್ಪ ಹುಣ್ಸೆಹಣ್ಣು ನೋಡಿ, ನಿಮಗೆ ಹುಳಿ ಎಷ್ಟು ಬೇಕೋ ಅಷ್ಟು ನೋಡಿ ತೊಗೊಳ್ಳಿ. ಹಾಗೆ ಜೀರಿಗೆ ತೊಗೊಂಡಿದ್ದಲ್ಲ ಅದನ್ನು ಸೇರಿಸ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಸಿಮೆಣಸು. ಈಗ ನಾನು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ವಿಸಿಲು ಬಿಟ್ಕೊತೀನಿ ಸಾಕು. ಯಾಕಂದರೆ ಒಂದು ವಿಸಿಲ್, ಯಾಕಂದರೆ ಸೊಪ್ಪು ಬೇಗ ಬೇಯುತ್ತೆ, ಅದರಿಂದ ನಾನೀಗ ಒಂದು ವಿಸಿಲು ಕುಕ್ಕರ್ ವಿಸಿಲ್ ಬರಲಿ. ಒಂದು ವಿಸಿಲ್ ಬಂದು ಕುಕ್ಕರ್ ತಣ್ಣಗಾಗಿದೆ. ಈಗ ನೋಡೋಣ ಬನ್ನಿ. ನೋಡಿ, ಸೊಪ್ಪು ಅದೆಲ್ಲ ನೀಟಾಗಿ ಬೆಂದಿದೆ. ಈಗ ನಾನು ಇದನ್ನ ಒಂದು ಪ್ಲೇಟಿಗೆ ತಗೊಂಡು ಇದನ್ನ ಸ್ವಲ್ಪ ತಣ್ಣಗಾಗಬೇಕು ಸೊಪ್ಪು. ನಾವು ಬಿಸಿ ಇದ್ದಾಗೆ ಹಾಕ್ಬಿಟ್ರೆ ನಮಗೆ ಬಿಸಿ ಜಾಸ್ತಿ ಇರಬಾರ್ದು ಸೊಪ್ಪು. ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ನಾನು ಇದನ್ನ ಒಂದು ತಟ್ಟೆಗೆ ಸ್ಪ್ರೆಡ್ ಮಾಡ್ಕೊತೀನಿ. ನಾನು ನೋಡಿ ಸೊಪ್ಪನ್ನ ಒಂದು ಪ್ಲೇಟ್ಗೆ ಸೇರಿಸ್ಕೊಂಡಿದ್ದೀನಿ. ಈಗ ಸ್ವಲ್ಪ ತಣ್ಣಗಾಗಲಿ. ನಾವು ಸೊಪ್ಪು ಬೇಯಿಸ್ಕೊಂಡಿದ್ದೋ ನೀರನ್ನ, ಅದನ್ನ ನೀರು ಚೆಲ್ಲಬಾರ್ದು, ನಾವು ಆಮೇಲೆ ಸಾಂಬಾರಿಗೆ ಸೇರಿಸ್ಕೊಳ್ಳೋಣ.
ಈಗ ನೋಡಿ, ಸೊಪ್ಪು ತಣ್ಣಗಾಗಿದೆ. ಈಗ ನಾನು ಇದನ್ನ ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ಕೊತೀನಿ. ನಾನು ಸೊಪ್ಪು ನೋಡಿ ಮಿಕ್ಸಿ ಬೌಲ್ಗೆ ಸೇರಿಸ್ಕೊಂಡು ಈಗ ಇದನ್ನ ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಬರ್ತೀನಿ ನಾನು. ಈಗ ನಾನು ನೋಡಿ ಗ್ರೈಂಡ್ ಮಾಡ್ಕೊಬಂದಿದ್ದೀನಿ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ ಸಾಂಬಾರಿಗೆ. ಒಗ್ಗರಣೆ ಮಾಡ್ಕೊಳಕ್ಕೆ ಕುಕ್ಕರ್ ಮೇಲೆ ನಾನು ಸೊಪ್ಪು ಬೇಯಿಸ್ಕೊಂಡಿದ್ದೆಲ್ಲ ಅದರಲ್ಲೇ ನಾನು ಸಾಂಬಾರು ಮಾಡ್ಕೊತಾ ಇದ್ದೀನಿ. ಈಗ ನಾನು ಅದನ್ನೇ ಸೇರಿಸಿ ಇಟ್ಕೊತೀನಿ ಸ್ಟವ್ ಮೇಲೆ. ನೋಡಿ, ನಾನು ಸ್ಟವ್ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಬಿಸಿಯಾಗಿದೆ. ನಾನು ಸ್ವಲ್ಪ 1-2 ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊತೀನಿ. ಎಣ್ಣೆ ಚೆನ್ನಾಗಿ ಕಾಯಲಿ. ಈಗ ಎಣ್ಣೆ ಕಾದಿದೆ. ಈಗ ನಾನು ಸಾಸಿವೆ ಆ್ಯಡ್ ಮಾಡ್ಕೊತೀನಿ. ಸಾಸಿವೆ ಚೆನ್ನಾಗಿ ಚಿಡಿಬೇಕು. ನೋಡಿ, ಸಾಸಿವೆ ಚಿಡಿತಾ ಇದೆಯಲ್ಲ, ಈರುಳ್ಳಿ, ಒಣಮೆಣಸು ಮತ್ತು ಕರಿಬೇವು ತೊಗೊಂಡಿರೋ ಅದನ್ನು ಸೇರಿಸ್ಕೊಳ್ಳೋಣ. ಇನ್ನೂ 1-2 ನಿಮಿಷ ಈ ಥರ ಎಣ್ಣೆದಲ್ಲಿ ಫ್ರೈ ಮಾಡ್ಕೊಳ್ಳೋಣ ಈರುಳ್ಳಿನ. ಜಾಸ್ತಿ ಏನು ಫ್ರೈ ಮಾಡೋಕೆ ಹೋಗ್ಬೇಡಿ, ಸ್ವಲ್ಪ ಫ್ರೈ ಮಾಡಿ ಆನಿಯನ್ ಸ್ವಲ್ಪ ನೋಡಿ ಈ ಥರ ನೋಡಿ ಎಷ್ಟು ಫ್ರೈ ಆದರೆ ಸಾಕು ನಮಗೆ. ನೀವು ಯಾವುದೇ ಅಡುಗೆ ಮಾಡಲಿ ಈರುಳ್ಳಿನ ತೊಳೆದೇ ನೀವು ಯಾವುದೇ ಅಡುಗೆಗೂ ಬಳಸ್ಕೋಬೇಕು. ನೀವು ತೊಳೆದಿರೋ ಈರುಳ್ಳಿನ ಅಡುಗೆ ಮಾಡೋಕ್ಕೆ ಹೋಗ್ಬಾರ್ದು ನೀವು. ನೋಡಿ, ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀವಿ. ಈಗ ನಾವು ರುಬ್ಬಿರೋ ಸೊಪ್ಪನ್ನ ಸೇರಿಸ್ಕೊಳ್ಳೋಣ. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸೊಪ್ಪು ಸೇರ್ಕೊಳ್ಳಿ, ಇಲ್ಲಾಂದರೆ ಎಲ್ಲ ಎದುರು ಬರುತ್ತೆ. ನೋಡಿ, ರುಬ್ಬಿರೋದನ್ನ ಸೊಪ್ಪೆಲ್ಲ ಸೇರಿಸ್ಕೊಂಡಿದ್ದೀನಿ. ಈಗ ಒಂದ್ಸತಿ ಮಿಕ್ಸ್ ಮಾಡಿ ಈಗ ನಾನು ಮಿಕ್ಸಿ ಬೌಲ್ಗೆ ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಆ ನೀರನ್ನು ಆ್ಯಡ್ ಮಾಡ್ಕೊತೀನಿ ನಾನು. ಈಗ ನೋಡಿ, ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬಂದರೆ ನಮಗೆ ಸಾಕು. ಯಾಕಂದರೆ ನಾವು ಸೊಪ್ಪು ಬೇಯಿಸ್ಕೊಂಡಿರ್ತೀರಲ್ಲ ಮೊದಲೇ, ಅದರಿಂದ ಈಗ ಇದೊಂದು ಕುದಿ ಬರಲಿ. ಈಗ ನಾನು ಹುರಿದಿರೋ ಹುರುಳಿಕಾಳನ್ನ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಹುರುಳಿಕಾಳು ತಿಂತೀರಿ ಅಂದರೆ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ನಾವು ತಿನ್ನಲ್ಲ ಅಂದರೆ ನೀವು ಹೆಸ್ರು ಕಾಳು ಹಾಕ್ಕೋಬೋದು. ನಾನು ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಈಗ ಒಂದು ಕುದಿ ಬರಲಿ ಸಾಕಿದು. ನಾನು ಇನ್ನು ಒಂದು ಕುದಿ ಬರ್ಸ್ತೀನಿ. ನಮ್ಮ ಮನೇಲಿ ನೋಡಿ ಸೊಪ್ಪು ಸಾರು ಈ ಥರ ಗಟ್ಟಿಯಾಗಿದ್ರೇ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ನೀರನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ತೆಳ್ಳಗಾನು ಮಾಡ್ಕೋಬೋದು. ನಾನು ಇದನ್ನ ಒಂದು ಕುದಿ ಬರ್ಸ್ಕೊತೀನಿ. ಈಗ ನೋಡಿ, ಕುದಿ ಬರ್ತಾ ಇದೆಯಲ್ಲ, ಇದು ಇಷ್ಟು ಕುದಿ ಬಂದರೆ ಸಾಕು. ಈಗ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ನಾನು ಬೌಲ್ಗೆ ಸರ್ವ್ ಮಾಡಿ ತೋರಿಸ್ತೀನಿ. ನಿಮಗೆ ಉಪ್ಪು ಕಮ್ಮಿ ಆಗಿದ್ದರೆ ನೀವು ಚೆಕ್ ಮಾಡಿ ಆ್ಯಡ್ ಮಾಡ್ಕೋಬೋದು. ಇದು ಮುದ್ದೆಗೆ ಹೇಳಿ ಮಾಡಿಸಿರುವಂತಹ ಸಾಂಬಾರು. ಈಗ ನಾನು ಬೌಲ್ಗೆ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ. ಈಗ ನಾನು ನೋಡಿ ಬೌಲ್ಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿ ಸಿಂಪಲಾಗಿ ಅಣ್ಣೆ ಸೊಪ್ಪು ಸಾಂಬಾರು. ನಿಮಗೆ ರೆಸಿಪಿ ಇಷ್ಟ ಆದರೆ ಮನೇಲಿ ಹೀಗೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟು, ಲೈಕು, ಶೇರ್ ಮಾಡೋದು ಮರಿಬೇಡಿ. ಬಾಯ್.